Hello friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಇನ್ನೇನು normal ಡೆಲಿವರಿ ಆಗಬೇಕು ಅಂತ ಡಾಕ್ಟರ್ಸ್ ಬಂದು ಹೇಳಿರ್ತಾರೆ ನಿಮಗೆ ನಾರ್ಮಲ್ ಆಗುತ್ತೆ ಅಂತ. ಅಂಥವರು ನಾರ್ಮಲ್ ಡೆಲಿವರಿಗೆ ನೀವು ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಈ ವಿಷಯವನ್ನು ಮರಿದೆ ಮಾಡಿ. ನೀವು ತಗೊಳ್ಬೇಕಾಗಿರುವಂಥ ಈ ಒಂದು 5 ಫುಡ್ಡಿಂದ ನಿಮಗಾಗುವಂತಹ ಒಂದು ಹೆಲ್ತ್ ಬೆನಿಫಿಟ್ಟು normal ಡೆಲಿವರಿ ಆಗೋದಕ್ಕೆ ಹೆಲ್ಪ್ ಆಗುವಂಥದ್ದು. ಹಾಗಾದರೆ ಮೊದಲನೇದು ಏನು ಫುಡ್ ಅದು ಅಂತ ನೋಡೋಣ. ಸೊ ದಿವಸಕ್ಕೆ ಒಂದು 8 ನಂಬರಷ್ಟು ಡೇಟ್ಸ್ ತಗೊಳ್ಳೋದು. ಈ ಖರ್ಜೂರ ಹಣ್ಣು ಗಟ್ಟಿ ಇರುತ್ತೆ, ಒಣ ಖರ್ಜೂರ ಬೇಡ, ಹಣ್ಣು ಖರ್ಜೂರವನ್ನು ನೀವು ದಿವಸಕ್ಕೆ ಒಂದು 8 ನಂಬರ್ ಅಷ್ಟು ತಿನ್ಕೊಳ್ತಾ ಬಂದ್ರಿ ಅಂದರೆ ನಿಮಗೆ ಸರ್ವಿಕ್ಸ್ ಲೂಸನ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದರಿಂದ ನಿಮಗೆ ಬೇಬಿ ಹೆಡ್ ಫಿಕ್ಸ್ ಆಗಿ ಹೊರಗಡೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ದಿವಸಕ್ಕೆ 8 ನಂಬರಷ್ಟು ಡೇಟ್ಸ್ ತಗೊಳ್ಳಿ. ಸೊ ಖರ್ಜೂರ ತಗೊಳ್ಳೋದ್ರಿಂದ normal ಡೆಲಿವರಿ ಮಾತ್ರ ಅಲ್ಲ, ನಿಮಗೆ ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಹೆಚ್ಚಾಗುತ್ತೆ, ಜೊತೆಗೆ ಮಗುಗೂ ಒಂದು ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಇದರಲ್ಲಿರುವಂಥ ಐರನ್ ಕಂಟೈನ್ಸ್ ಆ್ಯಂಡ್ ನೆಕ್ಸ್ಟ್ ಬಂದು ಇದರಲ್ಲಿರುವಂತಹ ಮೆಗ್ನೀಷಿಯಂ, ಕಾಪರ್ ಏನೇ ಆಗಿರ್ಬೋದು, ಇದರಲ್ಲಿರುವಂತಹ ಹೆಲ್ತ್ ಬೆನಿಫಿಟ್ಸ್ ಬಂದು ನಿಮ್ಮ ಬೇಬಿಗೆ ಒಳ್ಳೆಯದನ್ನೇ ಮಾಡುತ್ತೆ, ಜೊತೆಗೆ ನಾರ್ಮಲ್ ಡೆಲಿವರಿಗೂ ಇದು ಹೆಲ್ಪ್ ಮಾಡುತ್ತೆ. ಎರಡನೇ ಸೂಪರ್ ಫುಡ್ ಹಾಗೆ ಬಂದು ಊಟದಲ್ಲಿ ನೀವು ಸೇರಿಸ್ಕೊಳ್ಬೇಕಾಗಿರುವಂತಹ ವಿಷಯ ಬಂದು normal ಡೆಲಿವರಿ ಆಗಬೇಕು, ನಮಗೆ ಯಾವುದೇ ರೀತಿ ಜಾಸ್ತಿ ಕಷ್ಟ ಆಗಬಾರ್ದು, ಬೇಗ ಈಸಿಯಾಗಿ ಆಗಬೇಕು ಅಂತಂದರೆ ಜೀರಿಗೆಯ ಬಳಕೆ. ನೀವು ಜೀರಿಗೆ ಬಳಕೆ ರಸಮಲ್ಲಿ ತಿನ್ನುವಂಥದ್ದಾಗ್ಬೋದು, ಇಲ್ಲ ಅಂತಂದರೆ ಜಾಸ್ತಿ ಜೀರಿಗೆಯನ್ನು ಪುಡಿ ಹುರಿದು ಪುಡಿ ಮಾಡಿ ಇಟ್ಕೊಂಡು ಅದರಿಂದ ನೀವು ಕಷಾಯಗಳು ಆಗಾಗ ಮಾಡ್ಕೊಂಡು ಕುಡಿಯೋದಾಗ್ಬೋದು. ಇದು ನಿಮಗೆ normal ಡೆಲಿವರಿ ಆಗೋದಕ್ಕೂ ಹೆಲ್ಪ್ ಆಗುತ್ತೆ, ಜೊತೆಗೆ ಒಳ್ಳೆಯ ಜೀರ್ಣಕ್ರಿಯೆ ಆಗುತ್ತೆ, ಜೊತೆಗೆ ಇದರಲ್ಲಿ ನಿಮ್ಗೊಂದೊಳ್ಳೆ ಕ್ಯಾಲ್ಸಿಯಂ ಬೂಸ್ಟ್ ಆಗುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ. ಮೂರನೇ ಫುಡ್ ಯಾವುದಪ್ಪ ಅಂತಂದರೆ ಪಾಮ್ ಜಗ್ಗರಿ. ಇದಕ್ಕೆ ಬಂದು ತಾಟಿ ಬೆಲ್ಲ ಅಂತ ಹೇಳ್ತಾರೆ. ತಾಟಿ ಬೆಲ್ಲ ನೀವು ತಿನ್ನೋದು ತುಂಬಾ ಒಳ್ಳೆಯದು. ಆಗಾಗ ಒಂದು ದಿವಸಕ್ಕೆ ಒಂದು 10-15 ಗ್ರಾಮ್ ಅಷ್ಟು ತಾಟಿ ಬೆಲ್ಲನ ಒಂದೊಂದು ತುಂಡಷ್ಟು ಚಾಕ್ಲೇಟ್ ಥರ ಇರುತ್ತೆ, ಇದನ್ನು ತಿಂತಾ ಬನ್ನಿ. ಫಸ್ಟ್ ಒಂಥರ ವಿಯರ್ಡಾಗಿ ಫೀಲ್ ಆಗುತ್ತೆ, ಬಟ್ ತಿಂತಾ ತಿಂತಾ ಇದು ನಿಮಗೆ ರೂಢಿ ಆಗುತ್ತೆ. ಇದನ್ನು ಕೂಡ ಟ್ರೈ ಮಾಡಿ. ಇದರಲ್ಲಿರುವಂಥ ಐರನ್ ಕಂಟೆಂಟ್ ಆ್ಯಂಡ್ ನೆಕ್ಸ್ಟು ಇದರಲ್ಲಿರುವಂಥ ಒಂದೇ ಒಳ್ಳೆ ಔಷಧೀಯ ಗುಣಗಳು ನಿಮಗೆ normal ಡೆಲಿವರಿ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ, ಒಳ್ಳೆ ಸ್ಟ್ರೆಂತ್ ಬೂಸ್ಟನ್ನು ಕೂಡ ಇರುತ್ತೆ. ನೆಕ್ಸ್ಟು ನಾಲ್ಕನೇ ಫುಡ್ ಏನು ಅಂತಂದರೆ ಒಣಶುಂಠಿ ಮತ್ತು ತಾಟಿ ಬೆಲ್ಲ ಮತ್ತು ಜೀರಿಗೆ, ಈ ಮೂರರ ಮಿಶ್ರಣದ ಒಂದು ಕಷಾಯ. ಇದು ಕೂಡ ಫಾಲ್ಸ್ ಪೇಯ್ನನ್ನು ಕಡಿಮೆ ಮಾಡಿ ಒಳ್ಳೆಯ ಸರಿಯಾದಂತಹ ಒಂದು ಹೆರಿಗೆ ನೋವು ಬರೋದಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಇದನ್ನು ಕೂಡ ಕಡ್ಡಾಯವಾಗಿ ಡೈಲಿ ಈವ್ನಿಂಗು ನೀವೊಂದು 7 month after daily evening ಇದನ್ನು ತಗೊಳ್ತಾ ಬನ್ನಿ. ಆ್ಯಂಡ್ ನೆಕ್ಸ್ಟು ಹೆಲ್ದಿ ಫುಡ್ ಅಂತ ಬಂದಾಗ ನಿಮಗೆ ಫಿಫ್ತ್ ಮಂತ್ ಬಂದು ಹೇಳ್ತಾ ಇರೋದು ಬಂದು ನೀವು ಏನು ನಾರ್ಮಲಾಗಿ ಏನು ನಾನ್ ವೆಜ್ ತಿಂತೀರಾ, ವೆಜಿಟೇರಿಯನ್ ಆಗಿ ತಿಂತೀರಾ, ಏನು ಬೇಕಾದರೂ ತೊಗೊಳ್ಳಿ, ಬಟ್ ಇದನ್ನು normal ಡೆಲಿವರಿ ಆಗಬೇಕು ಅಂತ ಅಂದ್ಕೊಂಡಿರೋರು ಈ ವಿಷಯಗಳನ್ನ ಮಾಡುವಂಥದ್ದು ತುಂಬಾ ಮುಖ್ಯ. ಓಕೆ, ಐದನೇ ವಿಷಯ ಬಂದು ನುಗ್ಗೆ ಸೊಪ್ಪಿನ ಒಂದು ಬಳಕೆ. ನುಗ್ಗೆ ಸೊಪ್ಪಲ್ಲೂ ಕೂಡ ಐರನ್ ಕಂಟೆಂಟ್ ಜಾಸ್ತಿ ಇದೆ, ಪೆಲ್ವಿಕ್ ಬೋನನ್ನು ಬಂದು ಸ್ಟ್ರಾಂಗ್ ಮಾಡುತ್ತೆ ಆ್ಯಂಡ್ ನೆಕ್ಸ್ಟ್ ಒಂದು ಒಳ್ಳೆಯ ಸೂಪರ್ ಫುಡ್ ಆಗಿ ಇದು ಹೆಲ್ಪ್ ಆಗುತ್ತೆ. ಸೊ ಈ 5 ವಿಷಯಗಳನ್ನು ತಪ್ಪದೆ ಮಾಡಿ. ಮೊದಲನೇದಾಗಿ ಒಣ ಖರ್ಜೂರ, ಎರಡನೇದು ಜೀರಿಗೆ, ಮೂರನೇದು ಪಾಮ್ ಜಗ್ಗರಿ, ನಾಲ್ಕನೇದು ಒಣ ಶುಂಠಿ, ಜೀರಿಗೆ ಮತ್ತು ಪಾಮ್ ಜಗ್ಗರಿ ಸೇರಿರುವಂಥ ಕಷಾಯ, ಮತ್ತು ಐದನೇದು ಬಂದು ನುಗ್ಗೆ ಸೊಪ್ಪಿನ ಪಲ್ಯ. ಇದು ಬಂದು ನೀವು 7 ಮಂತ್ ಆಫ್ಟರ್ ದಿನ ಬಿಟ್ಟು ದಿನ ತಿಂತಾ ಬನ್ನಿ. 9th ಮಂತಲ್ಲಿ ದಿನ ತಿನ್ನಿ, ಏನೂ ತೊಂದರೆ ಇಲ್ಲ. ಸೊ ಇದು ತಿನ್ನೋದ್ರಿಂದ ನಿಮಗೆ ಹೆಚ್ಚಾದಂಥ ಕ್ಯಾಲ್ಶಿಯಂ ಮತ್ತು ಒಳ್ಳೆಯ ಒಂದು ಬೋನ್ಗೆ strength and next iron content ಎಲ್ಲನೂ ವೃದ್ಧಿಯಾಗಿ ನೀವು ಸ್ಟ್ರಾಂಗ್ ಆಗ್ತೀರಾ. ಜೊತೆಗೆ ನಾರ್ಮಲ್ ಡೆಲಿವರಿ ಪೇಯ್ನನ್ನು ಫೀಲ್ ಮಾಡೋದಕ್ಕೆ ಎಲ್ಲ ರೀತಿಯ ಒಂದು ಶಕ್ತಿ ಇದರಿಂದ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ಫಾಲ್ಸ್ ಪೇಯ್ನ್ ಬರ್ದಂಗೆ ತಡೆಯುತ್ತೆ. ಒಂದು ಒಳ್ಳೆಯ ನೋವು ಸರಿಯಾದ ರೀತಿ ಸರಿಯಾದ ಸಮಯ ಬಂದು ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಜನ ತುಂಬ ಫಾಲ್ಸ್ ಪೇಯ್ನಿಂದ ಸಫರ್ ಆಗ್ತಾರೆ. ಸೊ ಅಂಥವ್ರಿಗೆ ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ, ಓಕೆ? ಇದನ್ನು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಳ್ಳಿ. Take care, bye.